ನಮಸ್ಕಾರ ನ್ಯೂಸ್ ಧರ್ಮಸ್ಥಳದಲ್ಲಿ ಗಲಾಟೆ ಕೇಸ್ ಏಳು ಪ್ರಕರಣಗಳು ನೂರು ಜನರ ವಿರುದ್ಧ ಎಫ್ಐಆರ್ ದಾಖಲು ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಗಲಾಟೆ ಹಾಗೂ ವರದಿಗೆ ತೆರಳಿದ ಪತ್ರಕರ್ತರ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು ಏಳು ಪ್ರಕರಣಗಳು ದಾಖಲಾಗಿದ್ದು ಐವತ್ತರಿಂದ ನೂರು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಧರ್ಮಸ್ಥಳದಲ್ಲಿ ನೇತ್ರಾವತಿ ಪ್ರಾಂಗಣದಲ್ಲಿ ನಡೆದ ಗಲಾಟೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏಳು ಕೇಸ್ಗಳು ದಾಖಲಾಗಿದೆ ಸ್ಥಳದಲ್ಲಿದ್ದ ಪೊಲೀಸರ ದೂರು ಆಧರಿಸಿ ನಾಲ್ಕು ಎಫ್ಐಆರ್ ದಾಖಲಾಗಿದೆ ಮೂರು ಸುಮಟೊ ಕೇಸ್ ದಾಖಲಾಗಿದೆ ಅಕ್ರಮ ಕೂಟಕಟ್ಟಿ ಕಾನೂನು ಬಾಹಿರವಾಗಿ ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಐವತ್ತರಿಂದ ನೂರು ಜನರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ತಿಳಿದು ಬಂದಿದೆ ಧರ್ಮಸ್ಥಳದಲ್ಲಿ ನಿನ್ನೆಯ ದಿನ ಎರಡು ಗುಂಪುಗಳ ಮಧ್ಯೆ ಗುಂಪು ಘರ್ಷಣೆ ಯಾಕಾಗಿದೆ ಯಾರು ಕಾರಣಕರ್ತರು ಎರಡು ಗುಂಪಿನ ಉದ್ದೇಶ ಏನಿದೆ ಎಂಬುದರ ಕುರಿತು ತನಿಖೆ ನಡೆಸಿ ವರದಿ ನೀಡಲು ಸೂಚಿಸಿದ್ದೇನೆ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ತಿಳಿಸಿದ್ದಾರೆ ಸಲವರಿಗೂ ಹಾಯ್ ನಮಸ್ಕಾರ ನಾನು ನಿಮ್ಮ ರಜತ್ ಆ್ಯಕ್ಚುಲಿ ಇವತ್ತು ನಾನು ಧರ್ಮಸ್ಥಳಕ್ಕೆ ಬಂದಿದ್ದೆ ಬಂದಿದ್ದ ಕಾರಣ ಏನು ಅಂದರೆ ಸೌಜನ್ಯ ಅವರ ತಾಯಿನ ಮೀಟ್ ಮಾಡಬೇಕಾಯಿತು ಬಂದಮೇಲೆ ನಾನು ಫಸ್ಟು ಗಿರೀಶ್ ಮಟನ್ ಸರ್ನ ಮೀಟ್ ಮಾಡಿದ್ದೆ ಅದಾದಮೇಲೆ ಮಹೇಶ್ ಸರ್ನ ಮೀಟ್ ಮಾಡಿದೆ ಅವರಿಬ್ಬರನ್ನ ಮೀಟ್ ಮಾಡಿದ್ಮೇಲೆ ತುಂಬ ಬಹಳ ಖುಷಿ ಆಯಿತು ಅವ್ರು ಹೇಳಿದ್ದು ವಿಷಯಗಳು ಹಂಚ್ಕೊಂಡಿದ್ದು ಅವರ ಎಕ್ಸ್ಪೀರಿಯನ್ಸ್ ಅಲ್ಲ ಅದಾದಮೇಲೆ ನಾನು ತಾಯಿ ತಾಯಿಯವ್ರನ್ನ ಮೀಟ್ ಮಾಡೋಕ್ಕೋಗಿದ್ದೆ ತುಂಬ ಬಹಳ ಬೇಜಾರಾಯಿತು ಆ ತಾಯಿನ ನೋಡಿ ಅವ್ರು ಮಾತಾಡಿದ್ದು ರೀತಿಯಾಗಿರ್ಬೋದು ಅವರು ನೊಂದ್ಕೊತಾರ ವಿಷಯಗಳಾಗಿರ್ಬೋದು ಕೊನೆಗೆ ನಾವೆಲ್ಲ ಜೊತೆಗಿದ್ದೀವಿ ಅಂತ ಹೇಳಿಬಿಟ್ಟು ಧೈರ್ಯ ಕೊಟ್ಟು ಬಂದು ಬಂದ ಮೇಲೆ ನಾನು ಆಚೆ ಬರ್ತಿದ್ದಂಗೆ ಹಲವಾರು ಪ್ರೆಸ್ ಮೀಡಿಯಾಗಳು ಅಲ್ಲಿ ನಿಂತಿದ್ರು ನಾನಲ್ಲಿ ನನಗೆ ಆ್ಯಕ್ಚುಲಿ ಟೈಮ್ ಇರಲಿಲ್ಲ ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಬರಲೇಬೇಕಾಗಿತ್ತು ಬಟ್ ಸ್ಟಿಲ್ ಅವರು ಇಲ್ಲ ಸರ್ ಒಂದು ಬೈಟ್ ಕೊಡಿ ಅಂತ ಹೇಳಿದ್ದಕ್ಕೆ ಆಯಿತು ಸರಿ ಮಾತಾಡೋಣ ಅಂತ ಹೇಳಿ ಮಾತಾಡ್ತಾಯಿದ್ದೆ ಮಾತಾಡಿ ಮುಗಿಸಿ ನೇನು ಕಾರ್ ಹತ್ಬೇಕಾಗಿತ್ತು ಆವಾಗ ನಾನಲ್ಲಿದ್ದೆ ಅನ್ನೋ ಒಂದು ವಿಷಯಕ್ಕೆ ಅದೊಂದು ವಿಷಯ ಇಟ್ಕೊಂಡು ಪ್ರೆಸ್ ಅವ್ರ ಮೇಲೆ ಸಡನ್ ಆಗಿ ಜಗಳ ತೆಗೆದ್ರು ಅದೇ ಆಗೋಯ್ತು ಅಂದ್ರೆ ಒಂದೆರಡು ಟಾಟಾ ಸುಮೋ ಬ್ಲಾಕ್ ಕಲರ್ ಆಮೇಲೆ ಓಮ್ನಿ ಅಲ್ಲ ಒಂದು ಓಮ್ನಿ ಮಾರುತಿಸ ಕಾರು ಆಮೇಲೆ ಟೂ ವೀಲರ್ಸ್ ಆಮೇಲೆ ನಾಲ್ಕು ಟೂ ಇದು ಆಟೋ ಎಲ್ಲ ಬಂದ್ರು ಮೊನ್ನೆ ಅದ್ರ ಸ್ವಲ್ಪ ಜನ ಮಾತಾಡ್ಸೋದ್ರು ಅದಾದ್ಮೇಲೆ ಇನ್ನೇನು ಇಂಟರ್ವ್ಯೂ ಮುಗಿದ ಮೇಲೆ ಸಡನ್ ಆಗಿ ಕುಡ್ಲಾ ರಾಂಪೇಜ್ ಅವನ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಆಮೇಲೆ ಇನ್ನೊಂದು ಪಾಪ ಪ್ರೆಸ್ ಅವರಿದ್ರು ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ತುಂಬಾನೇ ಪ್ರೆಸ್ ಅವ್ರಿಗೆ ಗೊತ್ತಿಲ್ಲ ಅವ್ರ ಹೆಸರು ಗೊತ್ತಿಲ್ಲ ಸಿಕ್ಕಾಬಟ್ಟೆ ಅವ್ರನ್ನ ಹೊಡೆದು ಅಂದ್ರೆ ತುಂಬಾ ಕೆಟ್ಟ ರೀತಿಲಿ ವರ್ತನೆ ಮಾಡಿ ಅವ್ರಿಗೆ ತುಂಬಾ ಡ್ಯಾಮೇಜ್ ಆಗೋ ತರ ಎಲ್ಲ ಹೊಡೆದು ಮಾಡಿದ್ರು ಆಮೇಲೆ ನನ್ನ ಕಾರಲ್ಲಿ ಕೂಡಿಸಿ ನೀವು ದಯವಿಟ್ಟು ಹೋಗಿ ಸರ್ ನೀವು ಇರಬೇಡಿ ದಯವಿಟ್ಟು ಹೋಗಿ ಸರ್ ನಾನು ಏನ್ ಕುಡಿತಾ ಇದ್ದಾರೆ ಒಂದು ನಿಮಿಷ ಇರಿ ಅವ್ರೇನು ತಪ್ಪು ಮಾಡಿದ್ದಾರೆ ಒಂದು ನಿಮಿಷ ಇರಿ ಅಂದಾಗ ಇಲ್ಲ ಕ್ಷೇತ್ರ ಬಗ್ಗೆ ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಅಂತ ನನ್ನ ನನಗೆ ಗೊತ್ತಿರೋ ಪ್ರಕಾರ ನಾನಂತೂ ಕ್ಷೇತ್ರ ಬಗ್ಗೆ ಯಾರು ಮಾತಾಡಿಲ್ಲ ಅವರು ಏನು ಮಾತಾಡಿದರೆ ನನಗೆ ಅದ್ರ ಬಗ್ಗೆ ಅರಿವಿಲ್ಲ ಬಟ್ ಆದರೆ ಇದು ಏನ್ ಈ ಥರ ಮಾಡ್ತಾ ಇದಾರೆ ಏನು ವಿಷಯ ಅಂತ ನನಗೆ ಗೊತ್ತಿಲ್ಲ ನನಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಏನು ಅಂದರೆ ಬೆಳಗಿನ ಜಾವ ಮಧ್ಯಾಹ್ನ ಟೈಮು ಅದು ನಾವೆಲ್ಲ ಇದ್ದಾಗಲೇ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂದಾಗ ಇನ್ನು ರಾತ್ರಿ ಹೊತ್ತು ಇನ್ನೇನೇನು ಮಾಡಿರಬಹುದು ಯಾರ್ಯಾರು ಇನ್ನೇನು ಮಾಡಿರಬಹುದು ಇಟ್ಸ್ ಬಿನ್ ಅ ವೆರಿ ಬಿಗ್ ಕ್ವಶನ್ ಮಾರ್ಕ್ ಟುಮಿ ಇದೇನಾಗ್ತಿದೆ ಇದು ಒಳ್ಳೇದಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಈ ಥರ ಪ್ರೆಸ್ಸರ್ ಮೇಲೆ ಹಲ್ಲೆ ಮಾಡೋದಾಗಲಿ ಒಡೆಯೋದಾಗಲಿ ಮಾಡೋದು ತುಂಬ ದೊಡ್ಡ ತಪ್ಪು ಇದಕ್ಕೆ ದಯವಿಟ್ಟು ಎಲ್ಲರೂ ಸ್ಟ್ಯಾಂಡ್ ತೊಗೊಬೇಕಾಗತ್ತೆ ಯಾಕಂದ್ರೆ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ತುಂಬ ಹೈಲೈಟ್ ಮಾಡಿ ಮಾತಾಡೋ ಪ್ರತಿಯೊಂದು ಜನರು ಇವಾಗ ನನ್ನ ಕಣ್ಣು ಮುಂದೆ ಇದಾಗಿದೆ ಅವರು ಪಾಪ ಆ ಥರ ಒಡೆದು ಅವ್ರನ್ನ ಆ ಥರ ಮಾಡಿದ್ದು ತುಂಬ ಬೇಜಾರಾಯ್ತು ಇವಾಗ ಅವ್ರು ಹಾಸ್ಪಿಟ್ಲಲ್ಲಿ ಇದಾರಂತೆ ಅಲ್ಲಿ ನನ್ನ ನಿಂತ್ಕೊಳೋಕ್ಕೂ ಬಿಡ್ಲಿಲ್ಲ ನನ್ನ ಕಾರಲ್ಲಿ ದಬ್ಬಿ ಕಳ್ಳ ಹತ್ತಿಸಿ ಐವತ್ತರವತ್ತು ಜನ ಬಂದು ಮಾಡೋ ಅವಶ್ಯಕತೆ ಯಾರಿಗೂ ಇರಲಿಲ್ಲ ಅನ್ಸುತ್ತೆ ಇದನ್ನ ಮಾಡಬಾರ್ದು ಯಾರು ಇದನ್ನ ಇದಕ್ಕೆ ಆ್ಯಕ್ಚುಲಿ ಕಾನೂನು ಪರ ಗಿರೀಶ್ ಸರ್ ಆಗಲಿ ಆಮೇಲೆ ಮಹೇಶ್ ಸರ್ ಆಗಲಿ ಅದೇನು ಸ್ಟೆಪ್ ತಗೊತಾರೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಆಮೇಲೆ ನಾನೇನು ಹೇಳಬೇಕಾಗಿತ್ತು ಅದನ್ನು ಹೇಳೇ ಹೇಳಿದ್ದೀನಿ ಆಮೇಲೆ ನಾನಂತೂ ಯಾವುದೇ ಕಾರಣಕ್ಕೂ ಯಾವ ಕ್ಷೇತ್ರದ ಬಗ್ಗೆಯೂ ಮಾತಾಡಿಲ್ಲ ಆಮೇಲೆ ಯಾವ ಇದ್ರ ಬಗ್ಗೆನೂ ಮಾತಾಡಿಲ್ಲ ನಾನು ಮಾತಾಡ್ತಾ ಇರೋದು ಒಂದೇ ಒಂದು ಸೌಜನ್ಯಗೆ ನ್ಯಾಯ ಬೇಕು ಯಾರೇ ಮಾಡಿರಲಿ ಆರ್ಗ ಆಗರ್ಭ ಶ್ರೀಮಂತನೇ ಆಗಿರಲಿ ಇಲ್ಲಾಂದರೆ ಒಬ್ಬ ತೀರ ಬಡವನೇ ಆಗಿರಲಿ ಯಾರೇ ಮಾಡಿದ್ರು ನಮ್ಗೆ ಆ ವ್ಯಕ್ತಿನ ತೋರಿಸ್ಕೊಡಿ ಅವನಿಗೆ ಶಿಕ್ಷೆ ಕೊಡಿ ಸೊ ಇದನ್ನ ಎಂತ ಬೇರೆ ತರ ತಿರುಗಿಸ್ತಾ ಇದಾರೆ ಆಮೇಲೆ ಬೇರೆವ್ರ ಮೇಲೆ ಹಲ್ಲೆ ಎಂತ ಮಾಡ್ತಾ ಇದಾರೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಆಗೋದೆಲ್ಲ ಒಳ್ಳೇನೆ ಇದನ್ನ ಮಾಡದವ್ರಿಗೆ ತಕ್ಕ ಪಾಠ ಆಮೇಲೆ ಶಿಕ್ಷೆ ಆಗ್ಲೇಬೇಕು ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ